ನಿನ್ನೆ ರಮೇಶನ ಕತ್ತಿಯವರು ಹೇಳಿದ್ರಿ ಸರ್, ಬಿಟ್ಟು ಹೋದವ್ರು ಮತ್ತ ಬರ್ಲಿ ಆತ. ಅವ್ರು ಕರೆ ಕೊಟ್ರೆ ನೀವು ಹೋಗ್ತೀರಿ ಸರ್?
ಇದ ಟ್ರೈನ್ ಇದ್ದಂಗ್ರಿ. ಈಗ ಇಲ್ಲಿಂದ ಬಿಡ್ತಂದ್ರ ನಡುವೆ ಎಲ್ಲಿ ಬೇಕಾಗಿಲ್ಲ, ಹುಬ್ಳಿಗೆ ಹಾಕೋದು ಬರಂಗಿಲ್ಲ, ಬೆಂಗಳೂರು ತಕ ಹೋಗೋದು ಹಂಗ. ಅದಕ್ಕ ಈಗ ಅವ್ರ ಜೊತೆ ಸೇರಿದೀವಿ, ಲಗೇಜ ಬರ್ರಿ ಅಂದ್ರೆ ಬರೋದ, ಹೋಗಂದ್ರ ಹೋಗೋದ, ಮಾಡಕ್ಕಾಗಿಲ್ಲ. ಇದು ರಾಜಕಾರಣ ಐತಿ. ಮತ್ತ ರಾಜಕಾರಣ ಹಾಗೂ ಸಹಕಾರ ತತ್ವದಲ್ಲಿ ಏನು ನಮ್ಗೆ ಜವಾಬ್ದಾರಿ ಕೊಡ್ತಾರ ಅದ್ ಮಾಡ್ಕೊತ ಬಂದೆ. ನನ್ನ ಹಿಸ್ಟ್ರಿದಾಗನು ಹಿಂಗ ಒಂದ್ಸಲ ಒಂದ್ಸಲ ಹಿಂಗ ಹೋಗೋದು, ಲಗೇಜ್ ಬರೋದು ಅಂತದೇನು ಮಾಡಿಲ್ಲ. ಕ್ಲಿಯರ್ ಇದೈತಿ. ಇನ್ನ ನಾ ಹೋಗಿ ಅಲ್ಲಿ ಇದನ್ನ ಆಗಿಲ್ಲ, ಏನಾಗೈತೆ ಅನ್ನೋದು ಗೊತ್ತಾಗಿಲ್ಲ.
ಇದ ಬಿಡಾಕ ಏನ್ ಕಾರಣ ರೀ?
ಅದ ಮೊನ್ನೆ ಹೇಳಿದೆ ನಾ, ನಮ್ಮ ಬ್ಯಾಂಕಿಗೆ, ನಮ್ಮ ಫ್ಯಾಕ್ಟ್ರಿಗೆ ಹಣಕಾಸಿನ ಕೊರತೆ ಬಂದಾಗ ಅವ್ರಿಗೆ ನಾವು ನಿಮ್ಮ ಬ್ಯಾಂಕಿನಿಂದ ಕೊಡಂತ ಕೇಳಿದ್ವು. ಕೊಡಕ್ ಆಗಂಗಿಲ್ಲ ಅಂದ್ರು. ಅಂತ ಏನ್ ಮಾಡ್ಬೇಕಂದ್ರ DCC bank ಭೇಟಿ ಆಗಿರೋದು. DCC ಬ್ಯಾಂಕ್ದವ್ರಿಗೆ ಭೇಟಿ ಆದಾಗ ಈಗೇನ್ ನಮ್ದು 2 ವರ್ಷ ಸತತ ಬರಗಾಲ ಇರೋದ್ರಿಂದ ಏನ್ ಕ್ರಷಿಂಗ್ ಕಮ್ಮಿ ಆಗೈತಿ, ಆ ಇದ್ರಾಗ ಗ್ಯಾಪ್ ನಿರ್ಮಾಣ ಆಗ್ತದ್ರಿ. ಅಂದ್ರ ಪ್ರೊಡಕ್ಷನ್ಕ ನಮ್ಮ ಲೋನ್ಗೆ ಮ್ಯಾಚ್ ಆಗಂಗಿಲ್ಲ. ಆ ಇದ್ರಲ್ಲೇ DCC ಬ್ಯಾಂಕ್ನಾಗ ಕೊಡಕ್ ಬರಂಗಿಲ್ಲ ಅಂತ ಹೇಳಿದಾಗ ಒಂದ್ ಎರಡ್ ಮೂರ್ ಸಲ ನಾವು ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ ಭೇಟಿ ಆದೀವಿ. ಇದು sir gap, financial gap ಆಗೈತಿ, ಅದನ್ನ ಹೆಂಗ್ ಮಾಡ್ಬೇಕನ್ನ. ಇಲ್ಲ, ನೀವು ಮಾರ್ಚ್ ತನ, ಮಾರ್ಚ್ ಎಂಡ್ ತನ 10 ಕೋಟಿ ಸಕ್ರಿ ಮಾರ್ರೆ 4 ಕೋಟಿ ನಮ್ DCC bank ತುಂಬ್ರಿ, 6 ಕೋಟಿ ನೀವು ಬಿಲ್ ಕೊಡ್ರಿ ಅಂದ್ರು. ಆದ ನಂತರ ಏಪ್ರಿಲ್ದಾಗ ಭೇಟಿ ಆದಾಗ, ಇಲ್ಲ, ಇದು ಗ್ಯಾಪ್ ಏನೈತಿ, ಈ ತರ ಇಷ್ಟು ಗ್ಯಾಪ್ ಇದ್ದಾಗ DCC ಬ್ಯಾಂಕ್ನಿಂದ ಕೊಡಕ್ ಬರಂಗಿಲ್ಲ, ನಾ ಜೊಲ್ಲೆ ಅವ್ರಿಗೆ ಮಾತಾಡ್ತೀನಿ, ಜೊಲ್ಲೆ ಅವ್ರ ಕಡೆಯಿಂದ ತಗೊಂಡು ನೀವು ಬಿಲ್ ಕೊಡ್ರಿ ಅಂತ ಹೇಳಿದ್ರು. ಆ ಪ್ರಕಾರ ಜೊಲ್ಲೆ ಅವರ ಕಡೆಯಿಂದ ನಾವು 20 ಕೋಟಿ ಅವ್ರ ಕಡೆಯಿಂದ, ಮತ್ತೆ ನಮ್ಮ ಜೊಲ್ಲೆ ಅವ್ರ ಬ್ಯಾಂಕ್ನಾಗ ನಮ್ ಡಿಪಾಸಿಟ್ ಇತ್ತು, ಅದ್ರ ಮೇಲೆ ಹಿಂಗ್ ಒಟ್ಟು 24 ಕೋಟಿ ರೂಪಾಯಿ ಅವ್ರ ಕಡೆಯಿಂದ ನಾವು ತಗೊಂಡ ಎಲ್ಲಾ ಬಿಲ್ಲನ್ನು ಕೊಟ್ಟಿದ್ದೀವಿ. ಕೇನ್ ಬಿಲ್ಲು ಕೊಟ್ಟಿದ್ದೀವಿ, HMTನೂ ಕೊಟ್ಟಿದ್ದೀವಿ, ಮತ್ತ ನಮ್ದೇನು ಬ್ಯಾಂಕಿನೂ ಎಲ್ಲ ಇನ್ಸ್ಟಾಲ್ಮೆಂಟು ಕಂತ ಮತ್ತ ಬಡ್ಡಿ ಎಲ್ಲಾನು ಕೊಟ್ಟಿದ್ದೀವಿ.